Thirty one days high voltage love ಅಂದರೆ ಇದು ನಮ್ಮದು ಒಂದು ಯೂತ್ ಜನ್ರೇಷನ್. ಈಗ ನಾವು ಅಟ್ ಪ್ರೆಸೆಂಟು ನೋಡೋದಾದರೆ ಯೂತ್ಗೆ ಯಾವ ರೀತಿ ಜ ಅವರು ಹಾದಿ ತಪ್ತಾ ಇದ್ದಾರೆ, ಅದರಿಂದ ಯಾವ ರೀತಿ ಸಮಸ್ಯೆಯಿಂದ ಹೊರಗಡೆ ಬರಬೇಕು ಅನ್ನೋದನ್ನು ಈ ಸಿನಿಮಾ ಮೂಲಕ ಹೇಳೋಕೆ ಹೊರಟಿದ್ದೀವಿ. ನಾವು ಹೇಳ್ಬೇಕು ಅಂದರೆ ಸಿನಿಮಾದಲ್ಲಿ ಈಗ ನಾನು ಸಿನಿಮಾ ನೋಡಬೇಕಾದ್ರೆ ಕಾಲೇಜ್ ಟೈಮಲ್ಲಿ ಹೋಗಿ ಸಿನಿಮಾ ನೋಡ್ತಾ ನೋಡ್ತಾ ಒಂದು ವಿಸಲ್ ಹಾಕ್ಕೊಂಡು ಸಿನಿಮಾ ನೋಡ್ತಾ ಇದ್ದೆ, ಅಷ್ಟು ಎಂಜಾಯ್ ಮಾಡ್ತಾ ಇದ್ದೋ ಅಂತ ಆ ಥರ ಸೀಕ್ವೆನ್ಸ್ಗಳು. ಈಗ ನಮ್ಮ ಸಿನಿಮಾ ನೋಡ್ತಾ ಇರೋ ತರ್ಟಿ ಒನ್ ಡೇಸು ಅಲ್ಲೂ ಕೂಡ ಕಾಲೇಜ್ ಹುಡುಗರು ಕುಂತ್ಕೊಂಡು ಸೆಲ್ಫಿ ಹೊಡಿಬೋದು, ಆ ರೀತಿ ಎಲಿಮೆಂಟ್ಸ್ ಇಟ್ಕೊಂಡು ಸಿನಿಮಾ ಮಾಡಿದ್ದೀವಿ. ಪಕ್ಕಾ ಯೂತ್ಗೆ ಅಟ್ರಾಕ್ಟ್ ಆಗುವಂಥ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಸಿನಿಮಾ ಮಾಡಿದ್ದೀವಿ.
ಇನ್ನು ಈ ಸಿನಿಮಾದ ಟೈಟಲ್ ಅಥವಾ ಹೀರೋ ಹೀರೋಯಿನ್ ಕ್ಯಾರೆಕ್ಟರ್ ಹೇಗೆ ಚೂಸ್ ಮಾಡಿದ್ರಿ, ಹೇಗೆ ಸಿಕ್ಕಿದ್ರು ಅಂತ ನಿಮಗೆ ಈ ಪಾತ್ರಕ್ಕೆ?
ಇದು ಬಂದು ಮೇಡಮ್, ನಾವು ನಾನು ರಾಜರು ಮತ್ತು ಜಗತ್ ಕಿಲಾಡಿಲಿ ಕೋ ಡೈರೆಕ್ಟ್ರಾಗಿ ವರ್ಕ್ ಮಾಡಿದ್ದೆ ನಿರಂಜನ್ ಸರ್ ಜೊತೆನೆ. ಸೊ ಅವರು ನನ್ನ ಕೆಲಸ ನೋಡಿದರು, ಹಾರ್ಡ್ ವರ್ಕ್ ನಾನು ಮಾಡೋಂಥ ಹಾರ್ಡ್ ವರ್ಕ್ ನೋಡಿದರು. ಸೊ ಅದಕ್ಕೆ ಬನ್ನಿ ರವಿ, ನಾವೊಂದು ಸಿನಿಮಾ ಮಾಡೋಣ ಅಂದ್ಬಿಟ್ಟು ಕರೆದ್ರು. ಸೊ ಹಂಗಾಗಿ ಬಂದು ಒಂದು ಕಾನ್ಸೆಪ್ಟು ರೆಡಿ ಮಾಡಿಕೊಂಡು ಯೂತ್ ಅಟ್ರಾಕ್ಟ್ ಆಗಬೇಕು. ಏನಂತಂದರೆ ನಾವು ಏನೋ ಒಂದು ಸಿನಿಮಾ ಮಾಡಬೇಕು ಅಂತಂದರೆ ಅಟ್ಲೀಸ್ಟ್ ಬಂದು ಜನ ಥಿಯೇಟ್ರಿಗೆ ಓ ಪರವಾಗಿಲ್ಲಪ್ಪ ಏನೋ ಒಂದು ಸಿನಿಮಾ ಮಾಡಿದ್ದಾರೆ ಅನ್ಬೇಕು. ಅದಕ್ಕೋಸ್ಕರ ಒಂದು ಒಳ್ಳೆ ಕಾನ್ಸೆಪ್ಟು ರೆಡಿ ಮಾಡಿಕೊಂಡು, ಈಗ ಅಂದರೆ ಯಂಗ್ ಜನ್ರೇಷನ್ ತುಂಬ ನೋಡ್ತಾ ಇರೋಂಥ ಸಿನಿಮಾಗಳು. ಸೊ ಆ ಆ ಕಾರಣಕ್ಕೋಸ್ಕರ ನಾವು ಯಂಗ್ ಯಂಗ್ ಜನ್ರೇಷನ್ನ ಅಟ್ರಾಕ್ಟ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಹೈ ವೋಲ್ಟೇಜ್ ಲವ್ ಸಬ್ಜೆಕ್ಟನ್ನ ಆಯ್ಕೆ ಮಾಡಿಕೊಂಡು ಸಿನಿಮಾ ಮಾಡಿದ್ದೀವಿ.
ಸ್ಟೋರಿ ಲೈನ್ ಹೇಗೆ ತಗೊಂಡ್ರೆ, ಅಂದರೆ ಫಿಫ್ಟೀನ್ ಡೇಸ್ ಫಿಫ್ಟೀನ್ ಡೇಸ್ ಆ ಥರ?
ಇದು ಬಂದು ಮೇಡಮ್ ಈಗ ಈಗ ಒಂದು ತಿಂಗಳಲ್ಲಿ ಮೂವತ್ತೊಂದು ದಿನ ನಡೆಯುತ್ತೆ. ಸೊ ನಮ್ಮ ಸಿನಿಮಾ ಕಾನ್ಸೆಪ್ಟ್ ಬಂದ್ಬಿಟ್ಟು ಈಗ ಒಂದು ಹೀರೋ ಹೀರೋಯಿನ್ನು ಹೀರೋ ಮೇಲೆ ಈ ಇವರಿಬ್ಬರ ಮಧ್ಯೆ ನಡೆಯುವಂಥ ಒಂದು ತರ್ಟಿ ಒನ್ ಡೇಸಲ್ಲಿ ಒಂದು ಲವ್ ಲವ್ ಸಬ್ಜೆಕ್ಟನ್ನು ಇಟ್ಕೊಂಡು ನಾವು ಕಂಟೆಂಟ್ ಮಾಡಿಕೊಂಡು ಮೇಡಮ್.
ಸೊ ಅದು ಅಂದರೆ ಈಗ ತರ್ಟಿ ಒನ್ ಡೇಸ್ ಲವ್ ಅಂತ ಹೇಳಿದ್ರೆ ಈಗಿನ ಜನ್ರೇಷನ್ ಅವ್ರ ಬ್ರೇಕಪ್ಪು ಇದೇ ಜಾಸ್ತಿ.
ಹಾಂ,
ಸೊ ಇದು ಹೇಗೆ ಲಾಂಗ್ ಟರ್ಮ್ ರಿಲೇಷನ್ಶಿಪ್ ಅಥವಾ ತರ್ಟಿ ಒನ್ ಡೇಸ್ ಅಂತ ನೋಡಿದ ತಕ್ಷಣನೇ ಇದೇನು ಹೀಗಿದೆ ಅನಿಸುತ್ತೆ, ಏನು ಹೇಳ್ತೀರಿ?
ಇಲ್ಲ, ಆ ರೀತಿ ಅಲ್ಲ ಮೇಡಮ್. ಇದು ಇದು ಬಂದ್ಬಿಟ್ಟು ಈಗ ನಾವು ತರ್ಟಿ ಒನ್ ಡೇಸ್ ಅಂತಂದರೆ ಬರೀ ಮೂವತ್ತೊಂದು ದಿನದಲ್ಲಿ ನಡೆಯುವಂಥ ಕ ಕತೆ ಅಲ್ಲ. ಈ ನಮ್ಮ ಈ ಸಮಾಜದಲ್ಲಿ ಅಂತ ಗಂಡ ಹೆಂಡತಿ ಆಗ ನಡುವೆ ಆಗ್ಬೋದು, ಅವರು ಜೀವನ ಪೂರ್ತಿ ನಡೆಯುವಂಥ ಕತೆ ಇದು. ನಾವು ತರ್ಟಿ ಒನ್ ಡೇಸ್ ಪರ್ಟಿಕ್ಯುಲರ್ ಆಗಿ ತರ್ಟಿ ಒನ್ ಡೇಸ್ ಅಂತ ಇಟ್ಕೊಂಡಿದ್ದೀವಿ. ಬಟ್ ಅದು ಮೂವತ್ತೊಂದು ದಿನ ಅನ್ನೋದು ನಮ್ಮ ಮೂವತ್ತೊಂದು ವರ್ಷ ಆಗ್ಬೋದು. ಅವ್ರ ಮಧ್ಯೆ ಒಂದು ಗಂಡ ಹೆಂಡತಿ ಆಗ್ಬೋದು, ಈ ಲವರ್ಸ್ ಆಗ್ಬೋದು, ಇವ್ರ ಮಧ್ಯೆ ನಡೆಯುವಂತಹ ಒಂದು ನೋವು ಇರುತ್ತೆ, ನಲಿವು ಇರುತ್ತೆ, ಶೃಂಗಾರ ಇರುತ್ತೆ, ಆಶೆ ಇರುತ್ತೆ, ಈ ಥರ ಎಲ್ಲ ನವರಸಗಳು ಒಂದು ಗಂಡ ಹೆಂಡತಿ ಮಧ್ಯೆ ನಡೆಯುತ್ತೆ. ಸೊ ಆ ಎಲಿಮೆಂಟ್ಸ್ಗಳನ್ನ ಇಟ್ಕೊಂಡು ನಾವು ಮೂವತ್ತೊಂದು ವರ್ಷ ತೋರ್ಸೋಕ್ಕಾಗಲ್ಲ. ಸೊ ಅದನ್ನು ಮೂವತ್ತೊಂದು ದಿನದಲ್ಲಿ ತೋರ್ಸೋಕೆ ಹೊರಟಿದ್ದೀವಿ. ಪ್ರತಿಯೊಂದು ಇದು ಎರಡು ಅವರ್ ಐದು ನಿಮಿಷ ಬರುತ್ತೆ madam, two hour five minutes ಬರುತ್ತೆ.
ಎಷ್ಟು ಗಂಟೆ ಸಿನಿಮಾ? ಓಕೆ, ಫೈನಲಿ ಇದು cinema thirty one days high voltage ಸಿನಿಮಾವನ್ನು ವೀಕ್ಷಿಸಲಿಕ್ಕೆ ಬರುವಂಥ ಜನರಿಗೆ ಏನು ಹೇಳ್ತೀರಿ?
ನಾನು ಪ್ರೇಕ್ಷಕರಿಗೆ ಹೇಳೋವಂಥ ಒಂದು ವಿಷಯ ಏನು ಅಂತಂದರೆ, ಇದು ನೀವು ಸಿನಿಮಾ ಥಿಯೇಟ್ರಲ್ಲಿ ಕೂತ್ಕೊಂಡು ತುಂಬ ಎಂಜಾಯ್ ಮಾಡಿಕೊಂಡು ನೋಡುವಂಥ ಸಿನಿಮಾ. ಜೊತೆಗೆ ಎಂಜಾಯ್ ಮಾಡ್ತಾ ಮಾಡ್ತಾ ಲ ಕಡೆಯಲ್ಲಿ ಓ ಏನಪ್ಪ ನಾವು ಈ ಥರನೂ ಚೇಂಜ್ ಆಗ್ಬೋದು, ನಿ- ನಿಜ ನಾವು ಜೀವನದಲ್ಲಿ ಏನೋ ಮಾಡಬೇಕು ಅಂತ ಹೊರಡ್ತೀವಿ, ಬಟ್ ಅದಕ್ಕಿಂತ ಇದು ಆ, ಭಿನ್ನವಾಗಿದೆ, ನಾವು ಇದನ್ನು ಆಯ್ಕೆ ಮಾಡ್ಕೋಬೋದು. ಈಗ ಸಮಾಜದಲ್ಲಿ ನಡೆಯೋ ಥರ ಅಂತಂದರೆ ನಮ್ಮ ತಂದೆ ತಾಯಿಗಳು ಬಿಟ್ಟು ನಾವೇನೋ ಉದ್ಯೋಗ ಮಾಡಬೇಕು, ಏನೋ ಆ, ಸಾಧನೆ ಮಾಡ್ತೀವಿ ಹಂಗೆ ಹಿಂಗೆ ಅಂದ್ಬಿಟ್ಟು ತಂದೆ ತಾಯಿಗಳನ್ನೆಲ್ಲ ಬಿಟ್ಟು ಹೊರಗಡೆ ಬರ್ತೀವಿ. ಬಟ್ ಅದು ಜೀವನ ಅಲ್ಲ. ತಂದೆ ತಾಯಿಗಳನ್ನ ನಾವು ಕೊನೆವರೆಗೂ ಅವರು ಚೆನ್ನಾಗಿ ನೋಡ್ಕೋಬೇಕು, ಅವ್ರ ಜೊತೆ ಇರೋದ್ರಲ್ಲಿ ನೆಮ್ಮದಿ ಬೇರೆ ಯಾವುದ್ರಲ್ಲೂ ಇಲ್ಲ ಅನ್ನೋದನ್ನು ನಾವು ಹೇಳೋಕೆ ಹೊರಟಿದ್ವಿ. ಇದು ಪಕ್ಕಾ ಯೂತ್ಗೆ ಕನೆಕ್ಟ್ ಆಗುವಂಥ ಕಾನ್ಸೆಪ್ಟು ಮೇಡಮ್.